ಎಲ್ರಿಗೂ ನಮಸ್ಕಾರ, ನಾನು ನಿಮ್ಮ Lakshmi. Welcome to Mani Deepa Fashions. ಯಾರೆಲ್ಲ ನಮ್ಮ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ ಅವರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇನ್ನು ಸಬ್ಸ್ಕ್ರೈಬ್ ಮಾಡದೆ ಯಾರೆಲ್ಲ ನಮ್ಮ ಚಾನಲ್ನ ನೋಡ್ತಾ ಇದ್ದೀರಾ ಅವರು ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತು ಬೆಲ್ ಐಕಾನ್ ಕೂಡ ಆಕ್ಟಿವೇಟ್ ಮಾಡ್ಕೊಳ್ಳಿ. ನೀವು ಬೆಲ್ ಐಕಾನ್ ಆಕ್ಟಿವೇಟ್ ಮಾಡ್ಕೊಂಡ್ರೆ ನಾವು ಏನೇ ಪೋಸ್ಟ್ ಮಾಡಿದ್ರು ನಿಮಗೆ ನೋಟಿಫಿಕೇಶನ್ ಬರುತ್ತೆ. ಆಗ ನೀವು ಫಸ್ಟ್ ವಿಡಿಯೋನ ನೋಡಿಬಿಟ್ಟು ನೀವು ಔಟ್ ಔಟ್ ಆಫ್ ಸ್ಟಾಕ್ ಆಗೋದಕ್ಕೂ ಮುಂಚೆನೇ ನೀವು ಪರ್ಚೇಸ್ ಮಾಡ್ಬೋದು. ಇನ್ನು ಇವತ್ತಿನ ಕಲೆಕ್ಷನ್ಸ್ ಏನಂತ ಅಂದರೆ, ನಾವು ಆಗಲೇ ಆಲ್ರೆಡಿ ನಾವು ನಿಮ್ಗೆ ಹೇಳಿದ್ದೀವಿ ಲಾಸ್ಟ್ ವಿಡಿಯೋದಲ್ಲೇ, ನಾವು ಆಲ್ರೆಡಿ ವರಮಹಾಲಕ್ಷ್ಮಿ ಹಬ್ಬದ ಆಫರ್ನ ಸ್ಟಾರ್ಟ್ ಮಾಡಿಬಿಟ್ಟಿದ್ದೀವಿ ಅಂತ. ಇನ್ಮೇಲೆ ನಾವು ಯಾವುದೇ ತೋರಿಸೋದು ಹಬ್ಬಕ್ಕೆ ಸಂಬಂಧಪಟ್ಟಿರುವಂಥ sarees, ನ್ಯೂ ಟ್ರೆಂಡಿಂಗ್ sarees ನ ತೋರಿಸ್ತೀವಿ ಅಂತ. ಸೊ ಇವತ್ತು ಕೂಡ ನಾವು ಸೆಮಿ ಕಾಂಚಿಪುರಂ sarees ನ ತೋರಿಸ್ತಾ ಇದ್ದೀವಿ. ತುಂಬ ಅಂದರೆ ತುಂಬಾ ಚೆನ್ನಾಗಿದೆ sarees ಎಲ್ಲನೂ, ಕ್ವಾಲಿಟಿನೂ ಅಷ್ಟೇ ತುಂಬಾ ಚೆನ್ನಾಗಿದೆ. ಲಾಸ್ಟ್ ವಿಡಿಯೋದಲ್ಲಿ ಸ್ವಲ್ಪ ಕಲೆಕ್ಷನ್ಸ್ನ ತೋರಿಸಿದ್ವಿ, ಈ ವಿಡಿಯೋದಲ್ಲೂ ಕೂಡ ಸ್ವಲ್ಪ ಕಲೆಕ್ಷನ್ಸ್ನ ತೋರಿಸ್ತಾ ಇದ್ದೀವಿ. ತುಂಬ ಅಂದರೆ ತುಂಬಾ ಚೆನ್ನಾಗಿದೆ. ಕಲರ್ಸ್ ಎಲ್ಲನೂ ಒಂದಕ್ಕಿಂತ ಒಂದು ಡಿಫ್ರೆಂಟ್ ಕಲರ್ಸ್ ಇದೆ. ಇನ್ನು ಇವತ್ತಿನ ಕಲೆಕ್ಷನ್ಸ್ ನೋಡೋಣ. ನೋಡಿ, ಇವತ್ತಿನ ಕಲೆಕ್ಷನ್ಸು ಆ್ಯಕ್ಚುಲಿ ಇದು ನೀವು ಬ್ಲ್ಯಾಕ್ ಥರ ಕಾಣಿಸ್ತಿದೆ, ಬಟ್ ಬ್ಲ್ಯಾಕ್ ಅಲ್ಲ ಇದು. ವಿಡಿಯೋದಲ್ಲಿ ಬ್ಲ್ಯಾಕ್ ಕಾಣ್ತಾ ಇರ್ಬೋದು, ಬಟ್ ಇದು ನೆವಿ ಬ್ಲೂ. ನೆವಿ ಬ್ಲೂಗೆ ಗ್ರೀನ್ ಕಾಂಬಿನೇಷನ್ ತುಂಬ ಅಂದರೆ ತುಂಬ ಬ್ಯೂಟಿಫುಲ್ ಆಗಿದೆ saree ಮಾತ್ರ. ನೀವು ನೋಡ್ತಾ ಇರ್ಬೋದು, ಟೆಂಪಲ್ ಬಾರ್ಡರ್ ಬಂದಿದೆ. ಟೆಂಪಲ್ ಬಾರ್ಡರೇ ಒಂದು ಅಟ್ರಾಕ್ಟಿವ್ ಅಂತಲೇ ಅನ್ಬೋದು ಈ ಸ್ಯಾರಿಯಲ್ಲಿ. ತುಂಬಾ ಚೆನ್ನಾಗಿ ಕಾಣಿಸ್ತಿದೆ ಈ saree ಅಂತೂ ಒಂಥರ ಡಿಫ್ರೆಂಟಾಗಿ ಚೆನ್ನಾಗಿದೆ. ನನಗಂತೂ ತುಂಬಾ ಇಷ್ಟ ಆಯಿತು. ನೋಡಿ, ಇದು ಈ saree ಫುಲ್ಲು ಈ ಥರ ಬುಟಾಸ್ ಬಂದಿದೆ. ಈ ಥರ ಬುಟಾಸ್ ಬಂದು ಸ್ಮಾಲ್ ಸ್ಮಾಲ್ ಬುಟಾಸ್ ಬಂದು ನೋಡಿ, ಬಾರ್ಡರ್ ನೋಡಿ ಎಷ್ಟು ಸೂಪರ್ ಆಗಿದೆ ಅಂತ. ಮತ್ತೆ ಮೇಲ್ಗಡೆ ಸ್ಮಾಲ್ ಬಾರ್ಡರ್ ಬಂದಿದೆ ನೋಡಿ. ಈ ಥರ ಸೀರೆ ಅಂತೂ ವೇರ್ ಮಾಡಿದ್ರೆ ತುಂಬಾನೇ ಚೆನ್ನಾಗಿರುತ್ತೆ. ತುಂಬಾ ಅಂದರೆ ತುಂಬಾನೇ ಸೂಪರ್ ಆಗಿದೆ. ನನಗಂತೂ ತುಂಬಾನೇ ಇಷ್ಟ ಆಯಿತು ಈ saree ಎಸ್ಪೆಷಲಿ. ಈ ಸ್ಯಾರಿಯಲ್ಲಿ ಪಲ್ಲು ಈ ಥರ ರಿಚ್ ಆಗಿ ಬಂದಿದೆ, ಮತ್ತೆ ಬ್ಲೌಸು ಈ ಥರ ಕಾಂಟ್ರಾಸ್ಟ್ ಕಲರಲ್ಲಿ ಬಂದಿದೆ. ನೀವು ವರ್ಕ್ ಮಾಡಿಸೋದಕ್ಕೆಲ್ಲ ತುಂಬಾನೇ ಚೆನ್ನಾಗಿರುತ್ತೆ. ತುಂಬಾ ಅಂದರೆ ತುಂಬಾನೇ ಚೆನ್ನಾಗಿದೆ. ಇನ್ನು ನೆಕ್ಸ್ಟ್ ಕಲರ್ ನೋಡೋಣ. ಇನ್ನು ನೆಕ್ಸ್ಟ್ ಕಲರ್ ನೀವು ನೋಡ್ತಾ ಇರ್ಬೋದು, ವೆರಿ ಬ್ಯೂಟಿಫುಲ್ ಗ್ರೀನ್. ಗ್ರೀನ್ಗೆ ನೋಡಿ ಲೈನ್ಸ್ ಬಂದಿದೆ, saree ಫುಲ್ಲು ಲೈನ್ಸ್ ಬಂದಿದೆ. ತುಂಬ ಅಂದರೆ ತುಂಬ ಗ್ರ್ಯಾಂಡಾಗಿ ಕಾಣುತ್ತೆ ಈ saree, ಯಾಕಂದರೆ saree ಫುಲ್ಲು ಲೈನ್ಸ್ ಬಂದಿದೆ. ಮತ್ತು ಈ ಸ್ಯಾರಿಗೂ ಕೂಡ ಟೆಂಪಲ್ ಬಾರ್ಡರೇ ಬಂದಿದೆ. ನೋಡಿ, ನೀವು ನೋಡ್ತಾ ಇರ್ಬೋದು, ಈ ಟೆಂಪಲ್ ಬಾರ್ಡರು ತುಂಬಾನೇ ಚೆನ್ನಾಗಿದೆ. ನೋಡಿ, ಇಲ್ಲೂ ಕೂಡ ಅಷ್ಟೇ ಫ್ರ ಕೆಳಗಡೆ ಬಿಗ್ ಬಾರ್ಡರ್ ಬಂದು ಮೇಲ್ಗಡೆ ಈ ಥರ ಸ್ಮಾಲ್ ಬಾರ್ಡರ್ ಬಂದಿದೆ. ಈ ಸ್ಯಾರಿಗೂ ಕೂಡ ಕಾಂಟ್ರಾಸ್ಟ್ ಬ್ಲೌಸೇ ಬರುತ್ತೆ. ನೋಡಿ, ಈ ಥರ ಬ್ಲೌಸ್ ಬರುತ್ತೆ ಕಾಂಟ್ರಾಸ್ಟ್ ಕಲರಲ್ಲಿ, ಈ ಕಲರ್ ಬ್ಲೌಸು ಮತ್ತು ಈ ಥರ ಪಲ್ಲು ಬರುತ್ತೆ. ಇನ್ನು ನೆಕ್ಸ್ಟ್ ಕಲರ್ ನೋಡೋಣ. ನೆಕ್ಸ್ಟ್ ಕಲರ್ ನೀವು ನೋಡ್ತಾ ಇರ್ಬೋದು. ನೋಡಿ ಎಷ್ಟು ಬ್ಯೂಟಿಫುಲ್ ಆಗಿ ಕಾಣಿಸುತ್ತೆ ಅಂತ saree ಇದು. ಬ್ಲೂ ಕಲರ್ ತುಂಬಾನೇ ಚೆನ್ನಾಗಿದೆ, ಡಾರ್ಕ್ ಸ್ಕೈ ಬ್ಲೂ ಅಂತಾನೆ ಹೇಳ್ಬೋದು. ಈ saree ಫುಲ್ಲು ನೋಡಿ ಎಷ್ಟು ಗ್ರ್ಯಾಂಡ್ ಆಗಿದೆ ಅಂತ. ನೋಡಿ, ವೇರ್ ಮಾಡಿದ್ರೆ ಅಂತೂ ತುಂಬಾನೇ ಚೆನ್ನಾಗಿ ಕಾಣಿಸುತ್ತೆ. ನೋಡಿ, ಈ ಸ್ಯಾರಿಗೆ ನೋಡಿ ಈ ಕಲರು ಸ್ಕೈ ಬ್ಲೂಗೆ ಸ್ವಲ್ಪ ಡಾರ್ಕ್ ಆನಿಯನ್ ಪಿಂಕಲ್ಲಿ ಬಾರ್ಡರ್ ಬಂದಿದೆ. ತುಂಬಾನೇ ಚೆನ್ನಾಗಿದೆ saree ಮಾತ್ರ. ಈ ಸ್ಯಾರಿಗೂ ಅಷ್ಟೇ ನೋಡಿ, ಕೆಳಗಡೆ ಬಿಗ್ ಬಾರ್ಡರ್, ಮೇಲ್ಗಡೆ ಸ್ಮಾಲ್ ಬಾರ್ಡರ್ ಬಂದಿದೆ. ಇನ್ನು ಈ ಸ್ಯಾರಿಗೆ ಪಲ್ಲು ಪಲ್ಲುನು ಕಾಂಟ್ರಾಸ್ಟಲ್ಲೇ ಬಂದಿದೆ ನೋಡಿ. ಈ ಥರ ಪಲ್ಲು ಬಂದಿದೆ ರಿಚ್ ಆಗಿ ನೋಡಿ. ಈ ಥರ ಬ್ಲೌಸ್ ಬಂದಿದೆ, ಸೇಮ್ ಬಾರ್ಡರ್ ಕಲರು ಕಾಂಟ್ರಾಸ್ಟಲ್ಲಿ ಬ್ಲೌಸ್ ಬಂದಿದೆ. ತುಂಬಾ ಆಸಮಾಗಿದೆ ಕಲರ್ಸ್ ಮಾತ್ರ ಎಲ್ಲನೂ ಒಂದಕ್ಕಿಂತ ಒಂದು ಸೂಪರ್ ಆಗಿದೆ. ಇವಾಗ ನಾನು ತೋರಿಸ್ತಾ ಇರೋಂಥ saree ಎಲ್ಲನೂ ಕಾಂಟ್ರಾಸ್ಟ್ ಬ್ಲೌಸ್ ಬಂದಿದೆ. ತುಂಬಾ ಚೆನ್ನಾಗಿದೆ ಕಲೆಕ್ಷನ್ಸ್ ಎಲ್ಲನೂ. ನಾವು ಆಲ್ರೆಡಿ ಹೇಳಿರೋ ಹಾಗೆ ನಾವೆಲ್ಲಾನು ಹೋಲ್ಸೇಲ್ ಪ್ರೈಸಿಗೆ ನಿಮಗೆ ಕೊಡ್ತಾ ಇದ್ದೀವಿ. ನೀವು ಒಂದು saree ಪರ್ಚೇಸ್ ಮಾಡಿದ್ರು ನಿಮಗೆ ಹೋಲ್ಸೇಲ್ ಪ್ರೈಸಲ್ಲೇ ಸಿಗ್ತಾ ಇದೆ. ಈ ಆಫರ್ನ ಯಾರೂ ಕೂಡ ಮಿಸ್ ಮಾಡ್ಕೋಬೇಡಿ. ಸೊ ಆದಷ್ಟು ಬೇಗ ನೋಡಿದ ತಕ್ಷಣ ಬುಕ್ ಮಾಡ್ಕೊಂಬಿಡಿ. ಲಿಮಿಟೆಡ್ ಸ್ಟಾಕ್ ಇದೆ ಮತ್ತು ಲಿಮಿಟೆಡ್ ಪೀರಿಯಡ್ ಆಫರ್ ಕೂಡ ಇದು. ಈ ಸ್ಟಾಕ್ ಇರೋವರೆಗೂ ಮಾತ್ರನೇ ಈ ಆಫರ್ ಇರುತ್ತೆ. ಆಮೇಲೆ ಸ್ಟಾಕ್ಸ್ ಎಲ್ಲ ಚೇಂಜ್ ಆಗ್ತಾ ಹೋಗುತ್ತೆ, ಸೇಮ್ ಸ್ಟಾಕ್ಸೇ ಸಿಗೋದಿಲ್ಲ. ಸೊ ಆದಷ್ಟು ಬೇಗ ನೋಡಿದ ತಕ್ಷಣ ಇಷ್ಟ ಆದರೆ ನನಗೆ ಸ್ಕ್ರೀನ್ಶಾಟ್ ಕಳಿಸ್ಬಿಡಿ. ಇನ್ನು ನೆಕ್ಸ್ಟ್ ಕಲರ್ ನೋಡೋಣ. ನಾನು next colour very very beautiful green colour. ನೋಡಿ ಎಷ್ಟು ಚೆನ್ನಾಗಿದೆ ನೋಡಿ ಗ್ರೀನ್ ಕಲರು. ಈ ನೋಡಿ ಇದಕ್ಕೆಲ್ಲ ಬಾಕ್ಸ್ ಬುಟ್ಟಾಸ್ ಬಂದಿದೆ. ಈ ಬಾಕ್ಸ್ ಬುಟ್ಟಾಸೆ ಒಂಥರ ಟ್ರೆಡಿಷ್ನಲ್ ಆಗಿ ಹೈಲೈಟ್ ಆಗಿ ಕಾಣಿಸ್ತಿದೆ. ಮತ್ತೆ ಈ saree ಗೆ ಟೆಂಪಲ್ ಬಾರ್ಡರ್ ಕೂಡ ಬಂದಿದೆ. ತುಂಬಾನೇ ಚೆನ್ನಾಗಿದೆ. ಈ ಸ್ಯಾರಿಲಂತೂ ಟೆಂಪಲ್ ಬಾರ್ಡರು ಮತ್ತೆ ಬಾಕ್ಸ್ ಬುಟ್ಟಾಸೆ ಹೈಲೈಟ್ ಆಗಿ ಕಾಣ್ತಿರೋದು. ಇದು ತುಂಬಾನೇ ಚೆನ್ನಾಗಿದೆ ನೋಡಿ. ಗ್ರೀನ್ಗೆ ಪರ್ಪಲ್ ಕಾಂಬಿನೇಷನ್ ತುಂಬಾನೇ ಚೆನ್ನಾಗಿರುತ್ತೆ ವೇರ್ ಮಾಡಿದ್ರೆ ಟ್ರೆಡಿಷ್ನಲ್ ಲುಕ್ಕು. ವರಮಹಾಲಕ್ಷ್ಮಿ ಹಬ್ಬಕ್ಕಂತೂ ತುಂಬಾನೇ ಹೇಳ್ ಮಾಡಿಸಿರೋ ಕಲರ್ಸ್ ಅಂತ ಹೇಳ್ಬೋದು. ನಾವು ಇವತ್ತು ತೋರಿಸ್ತಾ ಇರೋದೆಲ್ಲ ಎಲ್ಲಾನು ಟ್ರೆಡಿಷ್ನಲ್ ಆಗಿ ತುಂಬಾನೇ ಚೆನ್ನಾಗಿ ಕಾಣುತ್ತೆ. ನೀವು ಲಕ್ಷ್ಮಿಗೆ ಉಡ್ಸಿದ್ರಂತೂ ತುಂಬಾನೇ ಚೆನ್ನಾಗಿರುತ್ತೆ. ಇನ್ನ ನೋಡಿ ಈಗ ಕೆಳಗಡೆ ಬಿಗ್ ಬಾರ್ಡರು ನಾನು ಆಗ್ಲೇ ಹೇಳ್ದಿರೋ ಹೇಳಿರೋ ಹಾಗೆ ನೋಡಿ ಮೇಲ್ಗಡೆ ಸ್ಮಾಲ್ ಬಾರ್ಡರ್ ಬಂದಿದೆ. ಇನ್ನ ಈ saree ಗೆ ಸೇಮ್ ಕಾಂಟ್ರಾಸ್ಟ್ ಬ್ಲೌಸೇ ಬರುತ್ತೆ ಮತ್ತೆ ಕಾಂಟ್ರಾಸ್ಟ್ ಪಲ್ಲು ಬರುತ್ತೆ. ಪಲ್ಲು ಈ ತರ ರಿಚ್ ಆಗಿ ಗ್ರ್ಯಾಂಡ್ ಲುಕ್ ಬಂದಿದೆ, ತುಂಬಾನೇ ಚೆನ್ನಾಗಿದೆ ನೋಡಿ. ಈ saree ಗೆ ಬ್ಲೌಸು ಈ ತರ ಇದೆ. ಕಲರ್ ಕಾಂಬಿನೇಷನ್ ಅಂತೂ ಒಂದಕ್ಕಿಂತ ಒಂದು ಆಸಮ್ ಆಗಿದೆ. ನಿಮಗಂತೂ ಕನ್ಫ್ಯೂಸ್ ಆಗುತ್ತೆ ಗ್ಯಾರಂಟಿ, ಯಾವ saree ತಗೊಳ್ಳೋದು ಯಾವ saree ಬಿಡೋದು ಅಂತ. ತುಂಬಾನೇ ಸೂಪರ್ ಆಗಿದೆ ಕಲರ್ಸ್ ಎಲ್ಲಾನು. ಸೊ ಆದಷ್ಟು ಬೇಗ ಬುಕ್ ಮಾಡ್ಕೊಂಬಿಡಿ. ಮತ್ತೆ ನಾವು ನಿಮ್ಗೆ ಆಲ್ರೆಡಿ ಹೇಳಿದೀವಿ, ನಾವೆಲ್ಲ ಹೋಲ್ಸೇಲ್ ಪ್ರೈಸ್ಗೆ ಸಿಂಗಲ್ saree ತಗೊಂಡ್ರು ಕೂಡ ಕೊಡ್ತಾ ಇದೀವಿ ಅಂತ. ನಮ್ಮ ಕಡೆಯಿಂದ ವರಮಹಾಲಕ್ಷ್ಮಿ ಹಬ್ಬಕ್ಕೆ ನಮ್ಮ Mani Deepa Fashions ಕಡೆಯಿಂದ ಇದು ಆಫರ್ ಕೊಡ್ತಾ ಇರೋದು. ಸೊ ಆದಷ್ಟು ಬೇಗ ಬುಕ್ ಮಾಡ್ಕೊಳ್ಳಿ. ಇನ್ನು ಈ saree ಪ್ರೈಸ್ ಬಂದರೆ ಈ sarees ಗೆ ನಾವು ಕೊಡ್ತಾ ಇರುವಂಥ offer price only thousand eight ninety nine rupees ಮತ್ತು ಫ್ರೀ ಶಿಪ್ಪಿಂಗ್ ಕೂಡ ನಿಮಗೆ ಸಿಗ್ತಾ ಇದೆ. ಈ ಪ್ರೈಸ್ಗೆ ನಿಮಗೆ ಬೇರೆ ಎಲ್ಲೂ ಈ ಕ್ವಾಲಿಟಿಯಲ್ಲಿ sarees ಸಿಗೋದೇ ಇಲ್ಲ. ಬೇರೆ ಸಿಕ್ಕಿದ್ರೂ ನಿಮಗೆ ಅದು ಕ್ವಾಲಿಟಿ ಕಮ್ಮಿ ಆಗಿರುತ್ತೆ. ಈ ಕ್ವಾಲಿಟಿಲಂತೂ ಸೇಮ್ ಪ್ಯೂರ್ ಕಾಂಜೀವರಂ sarees ಥರನೇ ಕಾಣಿಸುತ್ತೆ ನೋಡಿ. ನಿಮ್ಗೆ ಏನಾದರೂ ಸೆಮಿ ಅಂತ ಗೊತ್ತಾಗುತ್ತಾ? ವೇರ್ ಮಾಡಿದ್ರೆ ಅಂತೂ ತುಂಬಾ ಚೆನ್ನಾಗಿದೆ. ಸೊ ಯಾರೂ ಕೂಡ ಮಿಸ್ ಮಾಡ್ಕೋಬೇಡಿ, ಆದಷ್ಟು ಬೇಗ ಬುಕ್ ಮಾಡ್ಕೊಂಬಿಡಿ. ಇನ್ನು ನಿಮ್ಗೆ ಯಾವುದಾದ್ರೂ saree ಇಷ್ಟ ಆದರೆ ಸ್ಕ್ರೀನ್ಶಾಟ್ ತೆಗೆದು ಡಿಸ್ಕ್ರಿಪ್ಷನ್ ಇರೋ ನಂಬರ್ಗೆ ವಾಟ್ಸಪ್ ಮಾಡಿ, ನಾವು ನಿಮಗೆ ಕೊರಿಯರ್ ಮಾಡ್ತೀವಿ. ಇನ್ನು ನಿಮ್ಗೆ ಏನಾದರೂ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.